ಮಾತ್ರ ಎಲ್ಲ ಕಡೆ ನಾನು ಫ್ರೀಯಾಗಿ ಕೊಟ್ಟು ದೇವ್ರ ಸೇವೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತೀನಿ. ದುಡ್ಡು ಕಾಸು ನನ್ನ ಬೇಡಿಕೆ ನಾನು ಕೇಳೋದಿಲ್ಲ. ನನ್ನ ಖುಷಿ, ನನ್ನ ಧರ್ಮ. ನಾನು 10 ವಿಗ್ರಹ ಮಾಡಿದ್ವಿ.
ಮಾಡಿಟ್ಟಿದ್ದೀರಿ. ಜೈ ಶ್ರೀರಾಮ್ ಅಂತ ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಿಂದ್ಗಡೆ ಕಾಣಿಸ್ತಿರ್ಬೋದು ಶ್ರೀರಾಮ್ ಅವರ ಮೂರ್ತಿ ಕಾಣಿಸ್ತಾ ಇದೆ ನಮಗೆ. ಇಷ್ಟು ಚಂದವಾದ ಮೂರ್ತಿ ಎಲ್ಲಿ ನಡೀತಾ ಇದೆ, ಇದು ಯಾವ ಥರ ತಯಾರು ಮಾಡ್ತಾರೆ? ನಾನು ಇವಾಗ ಹೇಳಿದೆ ನಿಮಗೆ ಮುಂಚೆ ಒಂದು ಗೋಡನಲ್ಲಿದ್ದೀನಿ ಅಂತ. ಆ ಗೋಡನ್ ಮಾಲೀಕರು ಬರ್ತಾರೆ, ಕರೆಯೋಣ. ಸೊ ಇದೆಲ್ಲ ಹೆಂಗೆ ತಯಾರು ಮಾಡ್ತಾರೆ, ಹೆಂಗಿಲ್ಲ ಅಂತ ಕೇಳೋಣ. ಸರ್ ಬನ್ನಿ ಸರ್.
ನಮಸ್ಕಾರ.
ನಮಸ್ತೆ ಸರ್. ಸರ್, ಇದು ಈ ಗೋಡನ್ನ ಅಂದರೆ ಈ ಥರ ಎಲ್ಲ ನೀವು ಮೂರ್ತಿಗಳನ್ನ ತಯಾರು ಮಾಡೋಕ್ಕೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ನೀವು?
ಇದು ನಮ್ಮ ತಾತವ್ರ ಕಾಲದಿಂದ ಮಾಡ್ಕೊಂಡ್ಬಂದಿದ್ದೀವಿ. ಈ ವರ್ಷಕ್ಕೆ 78ನೇ ವರ್ಷ ಆಯಿತು ನಾವು ಮಾಡ್ತಾ ಇರೋದು.
ಓಕೆ, 78.
ಇಷ್ಟು ವರ್ಷದಿಂದ ಗಣಪತಿನೇ ಮಾಡ್ಕೊಂಬರ್ತಾಯಿದ್ದೋ.
ಹಾಂ ಹಾಂ
ಇವಾಗ ಅಯೋಧ್ಯದಲ್ಲಿ ನಮ್ಮ ರಾಮರ ದೇವಸ್ಥಾನ ಓಪನ್ ಆಗೋ ಒಂದು ಉದ್ದೇಶಪೂರ್ವಕವಾಗಿ ನಾವು ಹೋದ ವರ್ಷನ ನಾವು ರೆಡಿ ಮಾಡಿ ಮಾಡ್ಕೊಂಡಿದ್ದೀವಿ ರಾಮನ ವಿಗ್ರಹಗಳನ್ನ.
ಓಕೆ.
10 ರಾಮ ವಿಗ್ರಹಗಳನ್ನ ರೆಡಿ ಮಾಡಿ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
10 ರಾಮ ವಿಗ್ರಹಗಳನ್ನ ಕೂಡ ನಾವು ಒಂದು ಮೈಸೂರು ಬ್ಯಾಂಕ್ಗೆ ಒಂದು ಕೊಡ್ತಾಯಿದ್ದೀವಿ.
ಹಾಂ ಹಾಂ
ಆಮೇಲೆ ಗಾಳಿ ಹನುಮಂತರಾಯ ದೇವಸ್ಥಾನಕ್ಕೆ ಒಂದು ಕೊಡ್ತಾಯಿದ್ದೀವಿ. ಆಮೇಲೆ ರಾಜಾಜಿನಗರ ಒಂದು ಕೊಡ್ತಾಯಿದ್ದೀವಿ.
ಹಾಂ ಹಾಂ ರಾಜಾಜಿನಗರ. ಓಕೆ.
ಆಮೇಲೆ ES ಚಿತ್ರ ಒಂದು ಕೊಡ್ತಾಯಿದ್ದೀವಿ. ಆಮೇಲೆ ಕೈವಾರಕ್ಕೆ ಒಂದು, ಕೈವಾರದಲ್ಲಿ ಇತಿಹಾಸನೇ ಇದೆ.
ಹಾಂ ಹಾಂ ಹಾಂ
ಕೈವಾರದಲ್ಲಿ ರಾಮ ಲಕ್ಷ್ಮಣ ಸೀತೆ ಅವರೆಲ್ಲ ಹೋಗಿರೋ ಟೈಮಲ್ಲಿ ಲಕ್ಷ್ಮಣನಿಗೆ ಇದು ಸೀತೆಗೆ ನೀರು ಬೇಕು ಅನ್ನೋ ಒಂದು ಪರಿಸ್ಥಿತಿ ಒಳಗಡೆ ಲಕ್ಷ್ಮಣ ಒಂದು ಬಿಲ್ಲು ಬಾಣನ ಬಿಟ್ಟಾಗ ಕೈವಾರದಲ್ಲಿ ನೀರು ಬರುತ್ತೆ, ಆ ಬೆಟ್ಟನೇ ಇದೆ.
ಹಾಂ ಸರ್, ಹೌದು. ಹಾಂ
ಆಮೇಲೆ ರಾಮಾಯಣದಲ್ಲಿ ಇತಿಹಾಸನೇ ಇದೆ, ಅಲ್ಲಿಂದ ಕೈವಾರ ಇತಿಹಾಸನೇ ಇದೆ. ಅದರಿಂದ ಅದು ಅಲ್ಲಿಗೊಂದು ಕಳಿಸ್ಬೇಕು ಅನ್ನೋದು ಇಷ್ಟ ಐತೆ. ಆಮೇಲೆ ಸಿದ್ದರಾಮಯ್ಯ ಉಂಡಿಗೆ ಒಂದು ಕಳಿಸ್ಬೇಕು ನನಗೆ ಭಾಳ ಇಷ್ಟ ಇದೆ.
ಹಾಂ ಹಾಂ ಹಾಂ
ಅದನ್ನು ನಾನು ಕೇಳ್ಕೊತಾ ಇದ್ದೀನಿ. ಯಾರು ನನಗೆ ಸರಿಯಾಗಿ ಜವಾಬು ಕೊಡ್ತಾಯಿಲ್ಲ. ನಮಗೆ ಸಿದ್ದರಾಮಯ್ಯ ಉಂಡಿಗೆ ಒಂದು ಶ್ರೀರಾಮನ ವಿಗ್ರಹನ ಕಳಿಸ್ಬೇಕು, ಅವ್ರ ಹೆಸರು ಶ್ರೀರಾಮನ್ ಅಂತ ಹೇಳ್ಬಿಟ್ಟು, ಸಿದ್ದರಾಮಯ್ಯರು ಅಂತ ಹೇಳ್ಬಿಟ್ಟು ನಮ್ಗೆ ಭಾಳ ವರ್ಷದಿಂದ ಇಷ್ಟ ಇದೆ.
ಹಾಂ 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 ಹಾಂ
ಮತ್ತು ನಾವು ಒಂದು ಶ್ರೀರಾಮ ವಿಗ್ರಹನ ಮೆರವಣಿಗೆ ಮಾಡಬೇಕು ಅನ್ನೋದು ಇಷ್ಟ ಐತೆ.
ಹಾಂ ಹಾಂ
ಮೊನ್ನೆ ಎಲೆಕ್ಷನ್ ಟೈಮಲ್ಲಿ ಹೋಗಿ ನಾನು ಕೇಳಿದೆ, ಇಲ್ಲಪ್ಪ ಅಲ್ಲಿರೋರು ಹೇಳಿದ್ರು, ಸಾಹೇಬ್ರು ನಾನು ಸಿದ್ದರಾಮಯ್ಯನವ್ರ ಒಂದು ಮಾತು ಕೇಳಿ ನೋಡಿ, ಅವರು ಓಕೆ ಅಂದರೆ ನೀವು ತೊಗೊಂಬನ್ನಿ, ಇಲ್ಲಾಂದರೆ ಏಕ್ದಮ್ ತಂದುಬಿಡ್ಬೇಡಿ ಅಂತಲೂ ಕೆಲವರು ಹೇಳಿದ್ರು.
ಹಾಂ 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 ಹೌದು.
ಅದಕ್ಕಿಂತ ನನಗೆ ಕಾಯ್ತಾ ಇದ್ದೀನಿ.
ಹಾಂ
ಒಂದು ಕರೆ ಬಂದಿದ್ದ ತಕ್ಷಣ ನಾನು ಸಿದ್ದರಾಮಯ್ಯ ಉಂಡಿಗೆ ವರ್ಣ ಕ್ಷೇತ್ರಕ್ಕೆ ಒಂದು ರಾಮನ ವಿಗ್ರಹ ತೊಗೊಂಡೋಗೋದಕ್ಕೆ ನಾನು ರೆಡಿ ಇದ್ದೀನಿ.
ಹ್ಞೂ ಹಾಂ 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 ಹಾಂ
ಆಲ್ರೆಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದೇ ರಾಮನ ನಾನು ಸಿದ್ದರಾಮಯ್ಯ ಉಂಡಿಗೆ ಕಳಿಸ್ಕೊಡ್ತೀನಿ. ಆಮೇಲೆ ಮುಜರಾಯಿ ಇಲಾಖೆ ಒಳಗಡೆ ನಮ್ಮ ರಾಮಲಿಂಗಾರೆಡ್ಡಿ ಅವರಿದ್ದಾರೆ, ರಾಮಲಿಂಗಾರೆಡ್ಡಿ ಸಾಹೇಬ್ರಿದ್ದಾರೆ.
ಹಾಂ ಹಾಂ ಹಾಂ
ಅವ್ರ ಮುಖಾಂತರದಿಂದ ಎಲ್ಲ ಕಡೆಯೂ ಪೂಜೆಗಳು ಭಾಳ ಗ್ರ್ಯಾಂಡಾಗಿ ನಡಿಬೇಕು ಅಂತ ಹೇಳ್ಬಿಟ್ಟು ಅವರು ಮಾತು ಕೊಟ್ಟಿದ್ದಾರೆ.
ಹ್ಞೂ
ಅದರಂತೆ ಎಲ್ಲ ಕಡೆ ನಡೆಯುತ್ತೆ ಪೂಜೆ. ನಾವು ದೇವಸ್ಥಾನದ ಒಳಗಡೆ ಹೋಗಿ ನೋಡೋಷ್ಟು ಸಮಯ ಸಾಲ್ತಾ ಇಲ್ಲ ಜನಗಳಿಗೆ.
ಹೌದು.
ಅದರಿಂದ ರೋಡ್ ಮುಂದ್ಗಡೆನೇ ಇಕ್ಬಿಡ್ತೀವಿ, ದೇವಸ್ಥಾನ ಮುಂದ್ಗಡೆ ಇಕ್ಬಿಡ್ತೀವಿ.
ಹಾಂ,
ಪ್ರತಿಯೊಬ್ಬರಿಗೂ ಶ್ರೀರಾಮ ಕಣ್ಣಿಗೆ ಕಾಣಿಸ್ಬೇಕು.
ಕಣ್ಣಿಗೆ ಕಾಣಿಸ್ಬೇಕು.
ಅವತ್ತು ಈ ನಮಗೆ ಈ ಪುಣ್ಯದ ಜನ್ಮದ ಇದ್ರೊಳಗಡೆ ನಮ್ಗೆ ಸಿಕ್ಕಿರೋದು ನಮ್ಮ ಅದೃಷ್ಟ.
ಹೌದು ಸರ್, ಹೌದು.
ನಾವೊಂದು ಈ ಒಂದು ಕುರಿನೋ ಮೇಕೆನೋ ಏನಾರೋ ಒಂದು ಆಗ್ಬಿಟ್ಟಿದ್ರೆ ನಮ್ಮನ್ನು ಪ್ರೇ ಮಾಡ್ಕೊಂಡು ತಿನ್ಬಿಡ್ತಾಯಿದ್ರು.
ತಿಂದ್ಬಿಡ್ತಾ ಇದ್ರು.
ಆದ್ದರಿಂದ ನಮಗೆ ಇವಾಗ ನಮಗೆ ಈ ರಾಮ ಜನ್ಮಭೂಮಿ ನಮಗೆ ಈ ವರ್ಷ ನಮಗೆ ಪೂಜೆ ಸಿಕ್ಕಿದೆ ಅನ್ನೋದಾದರೆ ಎಲ್ಲ ಜನಗಳಿಗೂ ಸಂತೋಷ ಆಯಿತು.
ಹಾಂ, ಸಂತೋಷ.
ಆ ದರ್ಶನ ಎಲ್ರಿಗೂ ಸಿಕ್ಕಬೇಕು ಅನ್ನೋದು ನಮ್ಗೆ ಅದೃಷ್ಟ.
ಹೌದು ಸರ್, ಹೌದು. ಸೊ ನೀವು ಈ ಥರ ಒಂದು ಮೂರ್ತಿನ ರೆಡಿ ಮಾಡಿ ನೀವು ಹೇಳಿದ್ರಲ್ವಾ ದಾರಿಯಲ್ಲಿ, ಯಾಕಂದರೆ ತುಂಬ ಜನ ಬರ್ತಾ ಇರ್ತಾರೆ, ದೇವ್ರ ದರ್ಶನ ಆಗಲ್ಲ. ಸೊ ಅಲ್ಲಿ ದೇವ್ರು ಬೇರೆ ಅಲ್ಲ, ಈ ದೇವ್ರು ಬೇರೆ ಅಲ್ಲ, ಇದ್ರ ಮುಖಾಂತರ ನೀವು ದೇವ್ರ ದರ್ಶನ ಮಾಡ್ತಾ ಇದ್ದೀರಾ.
ಎಲ್ಲ
ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಸೊ ರಾಮನ್ ಬಗ್ಗೆ ಹೇಳ್ಬೇಕಂದ್ರೆ ಈ ಥಾಟ್ ನಿಮ್ಗೆ ಹೆಂಗ್ ಬಂತು? ನಾನು ಅಂದರೆ ಅಲ್ಲಿ ನಡೀತಾ ಇರೋದಕ್ಕೆ ನೀವು ಇದನ್ನ ರೆಡಿ ಮಾಡ್ಕೊಟ್ರೆ ಒಂದು ವರ್ಷದಿಂದನೇ ನೀವು ಮಾಡ್ತಾ ಇದೀವಿ ಅಂತ ಹೇಳಿದ್ರಲ್ವಾ?
ಹೌದು, ಒಂದು ವರ್ಷದಿಂದ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ನಾವು ಯಾವತ್ತು ದೇವಸ್ಥಾನ ನಿರ್ಮಾಣ ಆಗುತ್ತಂತ ನಾವು ಕಾಯ್ತಾ ಇದ್ದೀವಿ.
ಹಾಂ ಹಾಂ
ಕಾಯ್ತಾ ಇರೋದ್ರಿಂದ ಇವಾಗ ಬಂದಿರೋದ್ರಿಂದ ನಮ್ಮ ಅದೃಷ್ಟ, ಮಾನವ ಜನ್ಮ ನಮಗೆ ಭಾಳ ಅದೃಷ್ಟ. ಆಮೇಲೆ ನಾವು ಇರೋದು 3 ದಿವಸ ನಾವು ಇರೋದು.
ಹಾಂ ಹಾಂ ಹಾಂ
ಒಂದು ದಿವಸ ಏನು ಮಾಡ್ತೀವಿ, ತಾಯಿ ಹೊಟ್ಟೆಲಿ ಇರ್ತೀವಿ, ಒಂದು ದಿವಸ ಪ್ರಪಂಚ ನೋಡ್ತೀವಿ, ಆಮೇಲೆ ಒಂದು ದಿವಸ ನಾವು ಮಣ್ಣಿಗೆ ಹೋಗ್ತೀವಿ.
ಹೌದು ಹೌದು, ಮಣ್ಣಿಗೆ ಹೋಗ್ತೀವಿ.
ಆದ್ದರಿಂದ ನಮಗೆ ಸಿಕ್ಕಿರೋದು ನಮ್ಮ ಅದೃಷ್ಟ.
ಬಂದು ಹೋಗೋದ್ರ ನಡುವೆ ನಾವು ಏನು ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ವಾಪ್ಪ?
ಹೌದು ಹೌದು ಹೌದು.
ಸೊ ನಿಜವಾಗ್ಲೂ ತುಂಬ ಖುಷಿ ಆಯಿತು ನಿಮ್ಮ ದೊಡ್ಡವ್ರ ಹತ್ರ ನಾವು ಇಂಥದ್ದೆಲ್ಲ ಕೇಳೋಕ್ಕೆ. ಯಾಕಂತಂದರೆ rama mandira 22ನೇ ತಾರೀಕು ಓಪನಿಂಗ್ ಇದೆ, ಎಲ್ಲರೂ ಬರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಅಲ್ಲಿ ದರ್ಶನ ಆಗುತ್ತೋ, ಎಷ್ಟು ಜನ ಬಂದಿರ್ತಾರೆ, ಸೊ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಈ ರಾಮನ ದರ್ಶನ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ನಮ್ಮೆಲ್ರಿಗೂ ಕೂಡ ಈ ರಾಮನ ದರ್ಶನ ಮಾಡೋಕ್ಕೆ ಒಂದು ಇದು ಮಾಡಿಕೊಟ್ಟವ್ರಿಗೆ ನಿಜವಾಗ್ಲೂ ಹ್ಯಾಂಡ್ಸ್ ಅಪ್ ಅಂತಾನೆ ಹೇಳ್ಬೇಕು.
ನಮಸ್ಕಾರ.
ನಿಜವಾಗ್ಲೂ ತುಂಬಾ ಖುಷಿ ಆಯ್ತಪ್ಪ ನಿಮ್ಮನ್ನ.
ಆಯಿತು.
ಇವಾಗ ರಾಮ ಮಂದಿರ ಓಪನಿಂಗ್ ಆಗ್ತಾ ಇದೆ ಅಲ್ವಾ? ಸೊ ಇವಾಗ ಎಷ್ಟು ಡಿಸ್ಟಿಕ್ ಇಂದ ನಿಮ್ಗೆ ಆರ್ಡರ್ ಬಂದಿದೆ, ಎಷ್ಟು ನೀವು ಮಾಡಿದೀರಾ ರಾಮ ಮೂರ್ತಿ, ಎಷ್ಟು ಮಾಡಿಟ್ಟಿದ್ದೀರಾ?
ರಾಮಮೂರ್ತಿಗಳು 10 ವಿಗ್ರಹ ಮಾಡಿದ್ದೀವಿ, 10 ವಿಗ್ರಹ, 10 ದೇವ್ರುಗಳನ್ನ ಮಾಡಿದ್ದೀವಿ.
ಹಾ
10 ದೇವ್ರುಗಳು ನಮಗೆ ಎಲ್ಲ ದೇವ್ರುಗಳ ಹತ್ರ ಇಡೋದಕ್ಕೆ, ಎಲ್ಲ ದೇವಸ್ಥಾನ ಇಡೋದಕ್ಕೆ ನಾವು ಇವಾಗ ಬೇಡಿಕೆಗಳು ಬರ್ತಾಯಿದೆ, ನಾವು ಕಳಿಸ್ಕೊಡ್ತೀವಿ.
ಹಾಂ ಹಾಂ ಹಾಂ
ಅವ್ರ ಹತ್ರ ದುಡ್ಡು ಕಾಸು ನನ್ನ ಬೇಡಿಕೆ ನಾನು ಕೇಳೋದಿಲ್ಲ. ನನ್ನ ಖುಷಿ, ನನ್ನ ಧರ್ಮ, ನಾ ಒಂದು ಜನ್ಮ ಹುಟ್ಟಿದ್ದಕ್ಕೆ ಒಂದು ಸಾರ್ಥಕವಾಗಲಿ ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ.
ಹಾಂ ಸಾಕು. ಹಾಂ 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 ಅಷ್ಟೇ ಅಷ್ಟೇ.
ಮುಂದಿನ ದಿನಗಳೊಳಗಡೆ ನಾವು ಬಾಡಿಗೆ ತೊಗೊತೀನಿ, ಮುಂದಿನ ದಿನಗಳಲ್ಲಿ ಬಾಡಿಗೆ ತೊಗೊತೀವಿ ಇವಾಗ.
ಹಾಂ ನೋಡ್ರಿ, ಇಂಥವ್ರು ಎಲ್ಲಿಂದ ಸಿಗ್ತಾರೆ? ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ ಹೇಳ್ಬೇಕು ಇವ್ರಿಗೆ. ಇಂಥವ್ರು ಎಲ್ಲಿ ಸಿಗ್ತಾರೆ ಈ ಜನ್ರೇಷನಲ್ಲಿ? ಏನಪ್ಪಾ ಅಂದ್ರೆ ದುಡ್ಡಿದ್ರೆ ನೆಕ್ಸ್ಟು, ದುಡ್ಡಿಲ್ಲ ಅಂದ್ರೆ ಏನೂ ಇಲ್ಲ. ಹಂಗೆ ಇವಾಗ ಏನಪ್ಪಾ ಅಂತಂದ್ರೆ ಇಷ್ಟೊಂದು ಕಷ್ಟ ಪಟ್ಬಿಟ್ಟು ಕಲ್ಕತ್ತಾದಿಂದ ಕರೆಸ್ಬಿಟ್ಟು ರಾಮಮೂರ್ತಿಗಳಲ್ಲೆಲ್ಲ ತಯಾರು ಮಾಡಿ ಇವಾಗ ಬೇರೆ ಬೇರೆ ಡಿಸ್ಟ್ರಿಕ್ಗಳಿಗೆ ಅಂದ್ರೆ 10 ಆಲ್ರೆಡಿ ಇವಾಗ ಮಾಡಿ ಇಟ್ಟಿದ್ದಾರೆ. ಅದು ಫ್ರೀಯಾಗೆ ಇಷ್ಟೊಂದೆಲ್ಲ ಎಫೆಕ್ಟ್ ಹಾಕಿ ಮಾಡಿಬಿಟ್ಟು ಫ್ರೀಯಾಗೆ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ನಿಮಗೆ. ಏನಪ್ಪಾ ಅಂದ್ರೆ ಫಸ್ಟ್ ಅಲ್ವಾ, ಸೊ ರಾಮ ಮಂದಿರ ಓಪನ್ ಆಗ್ತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಬರೋ ದಿನಗಳಲ್ಲಿ ಸೊ ಅವ್ರೇನಪ್ಪಾ ಅಂದ್ರೆ ಬಾಡಿಗೆ ಮುಖಾಂತರ ಕೊಡ್ತಾರೆ.
ಹೌದು ಹೌದು.
ಸೊ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಇದೇನಪ್ಪಾ ಅಂದ್ರೆ ಎಲ್ಲಿ ಬರುತ್ತೆ ಅಡ್ರೆಸ್ ಹೇಳಿ ಸರ್.
ಇದು ಕುಮ್ಮಲ್ಗೂಡು ವಿವೇಕಾನಂದ ಕಾಲೇಜು, ಸಾಯಿಬಾಬಾ ದೇವಸ್ಥಾನ ಪಕ್ಕ, ಗಣಪತಿ ಗೌಡನದು.
ರಾಮನ ಬಂಟ ಹನುಮ, ಹೌದಲ್ವಾ? ರಾಮನ ಬಂಟ ಹನುಮ. ಸೊ ಹನುಮಂದು ಏನಪ್ಪಾ ಅಂದ್ರೆ ಇದು ಎಷ್ಟು ಅಡಿ ಇದೆ ಟೋಟಲ್ ಆಗಿ ಅಂತಂದ್ರೆ 20 ಅಡಿದು ಗದೆ ಇದೆ, ಕಾಣಿಸ್ತಿರ್ಬೋದು ನಿಮ್ಗೆ. ಇದು ಟೋಟಲ್ ಆಗಿ 20 ಅಡಿದು ಗದೆ ಇದು. ತುಂಬಾ ಚೆನ್ನಾಗಿ ರಾಮನ್ಗೆ ಏನಪ್ಪಾ ಅಂದ್ರೆ ಒಂಥರ ರಾಮನ್ಗೇನಪ್ಪ ಅಂದ್ರೆ ಬಲಗೈ ಬಂಟ ಇದ್ದಂಗೆ, ಹೌದಲ್ವಾ? ಸೊ ನಿಜವಾಗ್ಲೂ ನೋಡಿ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಕೂಡ ಅಷ್ಟೊಂದೇನು ಭಾರ ಇಲ್ಲ, ಮಣ್ಣಿಂದು ಅಲ್ಲ, ಈ ಕಡೆ ಪ್ಲಾಸ್ಟಿಕ್ದು ಅಲ್ಲ. ಇದೆಲ್ಲ ನಮ್ಮ ಹಳ್ಳಿ ಸೈಡ್ ಸಿಗುತ್ತಲ್ವಾ, ಕಾಣಿಸ್ತಿರ್ಬೋದು ನಿಮಗೆ ಹುಲ್ಲು ಹಳ್ಳಿ ಸೈಡ್ ಸಿಗುತ್ತಲ್ವಾ, ಹುಲ್ಲಿಂದ ಮಾಡಿರೋದು ಇದು. ನಿಜವಾಗ್ಲೂ ಕಾಣಿಸ್ತಿರ್ಬೋದು, 20 ಅಡಿಯಿಂದ ಇರೋದು ಇದು. ರಾಮನ್ ಪಕ್ಕ ಇಡ್ತಾರೆ ಇದನ್ನ. ಆಲ್ಮೋಸ್ಟ್ ಇಂಥವು ಎರಡಿದೆ, ನಾನು ನೋಡಿದೆ, ಇನ್ನ ಒಳಗಡೆ ಮಾಡಿ ಇಟ್ಟಿದ್ದಾರೇನೋ, ನಾನು ನೋಡಿರೋದು ಎರಡು. ತುಂಬಾ ಚೆನ್ನಾಗಿದೆ, ಕಾಣಿಸ್ತಿರ್ಬೋದು ನಿಮಗೆ, ನೋಡಿ ಒಂದ್ಸಲ.